ಪ್ರತಿದಿನವೂ ಹೊಸ ದಿನ. ಅದನ್ನು ಉತ್ಸಾಹ ಭರವಸೆಯಿಂದ ಎದುರುಗೊಳ್ಳಿ. ನಿನ್ನೆ ಈಗಾಗಲೇ ಕಳೆದು ಹೋಗಿದೆ. ನಿಮ್ಮ ಮನಸ್ಸಿನಿಂದ ಆ ಹೊರೆಯನ್ನು ಇಳಿಸಬಾರದೇಕೆ? ದೇವರು ಮಾತ್ರ ಪರಿಪೂರ್ಣ. ಮನುಷ್ಯ ಎಷ್ಟೇ ಬುದ್ಧಿವಂತನಾಗಿದ್ದರೂ ತಪ್ಪು ಮಾಡುತ್ತಾನೆ. ಹೀಗಾಗಿ ಮಾಡಿದ ತಪ್ಪನ್ನು ಬದಿಗಿಟ್ಟು ಅದು ನಮ್ಮ ಮೇಲೆ ಹೊರೆಯಾಗದಂತೆ ನೋಡಿಕೊಂಡು ಮುಂದೆ ಸಾಗಬೇಕು. ಪ್ರಗತಿಯ ಹಾದಿಯಲ್ಲಿ ತಪ್ಪುಗಳು ಆಗುತ್ತವೆ. ಜಾರ್ನ್ ಬರ್ನಾಡ್ ಶಾ ಒಮ್ಮೆ ಹೇಳಿದ್ದರು, ಮನುಷ್ಯರು ಮುಗ್ಗರಿಸುತ್ತಲೇ ಮಂಜುಗಡ್ಡೆ ಮೇಲೆ ಜಾರಾಡಲು ಕಲಿಯುತ್ತಾರೆ. ತಪ್ಪು ಮಾಡುತ್ತಾ ಮೂರ್ಖನಂತೆ ವರ್ತಿಸುತ್ತಲೇ ಮುಂದೆ ಮುಂದೆ ಚಲಿಸುತ್ತಾರೆ. ಗುಹಾಮಾನವ ಆಧುನಿಕ ಮಾನವನಾಗಿ ಬದಲಾವಣೆ ಆದದ್ದು ಪ್ರಯತ್ನ ತಪ್ಪು ಮೂಲಕವೇ. ತಪ್ಪುಗಳ ಬಗ್ಗೆ ತಲೆಕೆಡಿಸಿಕೊಳ್ಳದೆ ಪ್ರಯತ್ನ ನಡೆಸುತ್ತಲೇ ಇರಬೇಕು. ಹೋದ ಕೆಲವರಿಂದಲೇ ಜಗತ್ತಿನ ದಶೆ ಬದಲಾಯಿಸಿದ ಆವಿಷ್ಕಾರ ನಡೆದವು. ಕಮಲಳ ಹದಿನಾಲ್ಕು ವರ್ಷದ ಮಗಳು ನಿಮ್ಮಿ ತಾಯಿಗೆ ಅಡುಗೆಯಲ್ಲಿ ಸಹಾಯ ಮಾಡಲು ತರಕಾರಿ ಕತ್ತರಿಸಿ ಕೊಡುತ್ತೇನೆ ಎಂದಾಗಲೆಲ್ಲ ಆಕೆಗೆ ಸಿಗುತ್ತಿದ್ದ ಪ್ರತಿಕ್ರಿಯೆ, ನೀನು ಹಾಳು ಮಾಡಿ ಬಿಡುತ್ತಿ. ಆದರೆ ಒಮ್ಮೆಯೂ ಕೆಡದೆ, ಪದಾರ್ಥ ಸೀದು ಹೋಗದೆ ಅಡುಗೆ ಕಲಿಯಲು ಸಾಧ್ಯವಿಲ್ಲ ಎಂಬುದನ್ನು ಕಮಲ ಅರ್ಥ ಮಾಡಿಕೊಳ್ಳಲಿಲ್ಲ. ಮಕ್ಕಳು ತಪ್ಪು ಮಾಡಿದಾಗ ತಂದೆ ತಾಯಿ ಅದನ್ನು ಕ್ಷಮಿಸಬೇಕು. ಟೀಕೆಯಿಂದ, ಬೈಗುಳದಿಂದ ಕಲಿಕೆ ಸಾಧ್ಯವಿಲ್ಲ ಎಂಬುದು ಪೋಷಕರಿಗೆ ಅರ್ಥವಾಗಬೇಕು. ಸದಾ ಬೈಯುತ್ತಲೇ ಇರುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಇದರಿಂದ ಮಕ್ಕಳ ಆತ್ಮವಿಶ್ವಾಸ ಕುಂದಿ ಅವರು ನಿಷ್ಕ್ರಿಯರಾಗಿ ಬಿಡುತ್ತಾರೆ. ಕೆಲ ಕಾಲಾನಂತರ ಮಕ್ಕಳು ತಂದೆ ತಾಯಿಯನ್ನು ದ್ವೇಷಿಸಲಾರಂಭಿಸುತ್ತಾರೆ. ಮಕ್ಕಳಿಗೆ ಕೆಲಸ ಮಾಡಲು ಬಿಡಿ. ತಪ್ಪುಗಳ ಮೂಲಕ ಅವರು ಕಲಿಯುತ್ತಾ ಮುಂದೆ ಚಲಿಸುತ್ತಾರೆ. ತಪ್ಪಿನ ಭೀತಿಯಿಂದ ಅವರಿಗೆ ಕೆಲಸವನ್ನೇ ಮಾಡಲು ಬಿಡದಿದ್ದರೆ ಅವರ ಬೆಳವಣಿಗೆ ಕುಂಠಿತವಾಗುತ್ತದೆ. ನಿರ್ದಿಷ್ಟ ವೃತ್ತಿಯೊಂದರಲ್ಲಿ ಈಗಾಗಲೇ ಉತ್ತಮ ಕೆಲಸಗಾರರು ಇದ್ದಾರೆ ಎಂದು ಕೆಲವರು ಕೆಲವೊಂದನ್ನು ಒಪ್ಪಿಕೊಳ್ಳಲು ಹಿಂಜರಿಯುತ್ತಾರೆ. ಇಂತಹ ಉತ್ತಮ ವೃತ್ತಿನಿರತರಿಂದ ತಮಗೆ ವೈಫಲ್ಯ ಕಟ್ಟಿಟ್ಟ ಬುತ್ತಿ ಎಂಬುದು ಅವರ ಅಭಿಪ್ರಾಯ ಆಗಿರುತ್ತದೆ. ಇಂಥ ಉತ್ತಮ ಕೆಲಸಗಾರರು ಒಂದೇ ರಾತ್ರಿಯಲ್ಲಿ ಸಂಭವಿಸಿರುವುದಿಲ್ಲ ಎಂಬುದನ್ನು ಅವರು ಮರೆಯುತ್ತಾರೆ. ಅವರೂ ಕೂಡ ತಪ್ಪು ಒಪ್ಪು ತಿದ್ದಿಕೊಳ್ಳುವಿಕೆ ಮೂಲಕ ಇಂದಿನ ಸ್ಥಿತಿ ತಲುಪಿರುತ್ತಾರೆ. ಇಂಥವರು ತಮ್ಮನ್ನು ತುಳಿಯುತ್ತಾರೆ, ಹೀಯಾಳಿಸುತ್ತಾರೆ ಎಂದು ಕಿರಿಯರು ಭಾವಿಸಬಾರದು. ವಾಸ್ತವವೆಂದರೆ ಸಮಚಿತ್ತದ ವ್ಯಕ್ತಿಗಳು ತಪ್ಪು ಮಾಡಿದ ಕಿರಿಯರನ್ನು ಹೀಯಾಳಿಸುವುದಿಲ್ಲ, ಬದಲಿಗೆ ತಿದ್ದುತ್ತಾರೆ. ಅಪರಿಪೂರ್ಣರು, ಅರೆಜ್ಞಾನಿಗಳು ಮಾತ್ರ ಬೇರೆಯವರನ್ನು ಕೀಳಾಗಿ ಕಾಣುತ್ತಾರೆ. ನೀವು ಯೋಜನೆಯೊಂದನ್ನು ಜಾರಿಗೊಳಿಸುವ ಮುನ್ನ ಸ್ನೇಹಿತರೊಡನೆ ಚರ್ಚಿಸಲು ಹಿಂಜರಿಯಬೇಡಿ. ಅವರು ಯಾವುದೇ ತಪ್ಪನ್ನು ಎತ್ತಿ ತೋರಿಸಿದರೆ ಹೊಟ್ಟೆಕಿಚ್ಚಿನಿಂದ ಹೀಗೆ ಮಾಡುತ್ತಿದ್ದಾರೆ ಎಂಬುದು ಭಾವಿಸದಿರಿ. ಅವರ ಸಲಹೆಗಳನ್ನು ವಸ್ತುನಿಷ್ಠವಾಗಿ ಪರಿಶೀಲಿಸಿ. ಇಂಥ ಸಲಹೆಗಳಿಂದ ನಿಮ್ಮ ಯೋಜನೆಯ ಯಶಸ್ಸು ಇನ್ನಷ್ಟು ಖಚಿತವಾಗುತ್ತದೆ.
ಒಂದೊಮ್ಮೆ ತಪ್ಪು ಮಾಡಿದಿರಿ ಎಂದಾದಲ್ಲಿ ಅದನ್ನು ಒಪ್ಪಿಕೊಳ್ಳುವ ಧೈರ್ಯ ತೋರಿಸಿ. ತಪ್ಪನ್ನು ಒಪ್ಪಿಕೊಂಡು ತಕ್ಷಣ ತಿದ್ದಿಕೊಂಡರೆ ಅದರಿಂದ ಆಗುವ ಹಾನಿ ಕಡಿಮೆಯಾಗುತ್ತದೆ. ಒಂದೊಮ್ಮೆ ತಿದ್ದಿಕೊಳ್ಳದೆ ಹೋದಲ್ಲಿ ಅದರಿಂದ ಅಪಾರ ಹಾನಿ ಹಾಗೂ ನಿಮ್ಮ ಘನತೆಗೆ ಕುಂದುಂಟಾಗಲಿದೆ. ತಪ್ಪನ್ನು ಮುಚ್ಚಿ ಹಾಕುವುದು ಕೂಡ ಸರಿಯಲ್ಲ. ಒಂದು ಸುಳ್ಳು ಮುಚ್ಚಿ ಹಾಕಲು ಸುಳ್ಳಿನ ಸರಮಾಲೆಯನ್ನೇ ಹೆಣೆಯಬೇಕಾಗುತ್ತದೆ. ಸುಳ್ಳು ಬಯಲಿಗೆ ಬರುವುದು ಖಚಿತವಾದ್ದರಿಂದ ನಿಮ್ಮ ಪ್ರತಿಷ್ಠೆಗೆ ಪೆಟ್ಟು ಬೀಳಲಿದೆ. ತನ್ನ ತಪ್ಪು ಒಪ್ಪಿಕೊಂಡು ಕ್ಷಮೆ ಕೇಳುವ ವ್ಯಕ್ತಿಯನ್ನು ದ್ವೇಷಿಸುವವರು ಇರಲಾರರು. ನನ್ನನ್ನು ಕ್ಷಮಿಸು, ನೀನು ಹೇಳಿದ್ದು ಸರಿ, ನಾನು ನಿನ್ನನ್ನು ತಪ್ಪಾಗಿ ಭಾವಿಸಿದೆ, ತಪ್ಪು ಸರಿಪಡಿಸಲು ನನಗೆ ಅವಕಾಶ ಕೊಡು ಎಂದು ಕೇಳಿಸಿಕೊಂಡಾಗ ಹೋಗಯ್ಯ, ನಿನ್ನನ್ನು ನಾನು ಕ್ಷಮಿಸುವುದಿಲ್ಲ ಎಂದು ಹೇಳುವವರು ಇದ್ದಾರೆಯೇ? ನಮ್ಮ ವೈಫಲ್ಯದ ಹೊಣೆಯನ್ನು ಬೇರೆಯವರ ಮೇಲೆ ಹೇರುವುದು ಸರಿಯಲ್ಲ. ವಿದ್ಯಾರ್ಥಿಗಳಲ್ಲಿ ಈ ಪ್ರವೃತ್ತಿ ಹೆಚ್ಚು. ಪರೀಕ್ಷೆಯಲ್ಲಿ ಫೇಲಾದವರು ಪಾಠ ಸರಿ ಮಾಡಲಿಲ್ಲ ಎಂದು ಮೇಷ್ಟ್ರನ್ನು ಇಲ್ಲವೇ ಅದೃಷ್ಟ ಸರಿಯಿಲ್ಲ ಎಂದು ದೂರಬಹುದು. ಸರಿಯಾಗಿ ಸಿದ್ಧತೆ ನಡೆಸದೆ, ವ್ಯಾಸಂಗ ಮಾಡದೆ ಅನುತ್ತೀರ್ಣನಾದೆ ಎಂದು ಅವರು ಒಪ್ಪಿಕೊಳ್ಳುವುದಿಲ್ಲ. ಯೋಜನೆಗಳು ಠುಸ್ ಎಂದಾಗ ಅದನ್ನು ಸಹೋದ್ಯೋಗಿಗಳ ಮೇಲೆ ಹಾಕುವ ಬಾಸ್ಗಳಿದ್ದಾರೆ. ಆದರೆ ಯೋಜನೆ ಯಶಸ್ವಿಯಾದಲ್ಲಿ ತಮ್ಮ ಬೆನ್ನನ್ನು ತಟ್ಟಿಕೊಳ್ಳುತ್ತಾರೆ. ಯಶಸ್ಸನ್ನು ಸಹೋದ್ಯೋಗಿಗಳ ಜತೆ ಹಂಚಿಕೊಳ್ಳುವುದಿಲ್ಲ. ಯಶಸ್ಸಿನ ಶ್ರೇಯಸ್ಸು ತಮ್ಮದು ಎನ್ನುವವರು ಸೋಲಿನ ಜವಾಬ್ದಾರಿಯನ್ನು ತಪ್ಪಿಸಿಕೊಳ್ಳುವುದು ಹೇಡಿತನದ ಲಕ್ಷಣ. ಹಿಂದೆ ಆದ ತಪ್ಪಿನ ಬಗ್ಗೆ ಕೊರಗುತ್ತಾ ಕೂರುವುದು ಸಕಾರಾತ್ಮಕ ಚಿಂತನೆಗೆ ಧಕ್ಕೆ ತರುತ್ತದೆ ಹಾಗೂ ಮನಸ್ಸಿನಲ್ಲಿ ಅನಗತ್ಯ ಕ್ಷೋಭೆಗೆ ಕಾರಣವಾಗುತ್ತದೆ. ಮನಸ್ಸಿನಲ್ಲಿ ಉಳಿದ ಭೂತಕಾಲದ ಕಸವನ್ನು ತೆಗೆದುಹಾಕಿ. ಪ್ರತಿದಿನ ಕೆಲಸವನ್ನು ಸ್ವಚ್ಛ ಮನಸ್ಸು ಉತ್ಸಾಹದಿಂದ ಆರಂಭಿಸಿ. ಇದರಿಂದ ಸಂತೋಷ ಹಾಗೂ ಯಶಸ್ಸು ನಿಮ್ಮದಾಗುತ್ತದೆ.